ಸೂಪರ್ ಆಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ ನೋಡಿ. ಹೀರೋ ಹೀರೋ ಚೆನ್ನಾಗಿದ್ದಾನೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ, ಒಳ್ಳೆ ಸ್ಟೋರಿ ಇದೆ.
ಸರ್, ಹೆಂಗ ಅನಿಸ್ತು ಸರ್?
ತುಂಬ ಚೆನ್ನಾಗೈತೆ. ಆ, ನಿರ್ಮಾಪಕರಿಗೆ ಆ್ಯಕ್ಚುಲಿ ಕಂಗ್ರಾಟ್ಸ್ ಹೇಳಬೇಕು. ಮೊದಲನೇ ಪ್ರಯತ್ನದಲ್ಲೇ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಆ, ಸಮಾಜಕ್ಕೆ. ಆ, ಜನಕ್ಕೆ ಏನು ಬೇಕೋ ಅದನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ, ನಿರ್ಮಾಪಕರಿಗೆ ನೀವು ಮೆಚ್ಚುಗೆ ಕೊಡಬೇಕು. ಮತ್ತು ಕರಿಸುಬ್ಬು ಸರ್ ಆ್ಯಕ್ಟಿಂಗ್ಸ್ ತುಂಬ ತುಂಬ ಚೆನ್ನಾಗಿದೆ. ಆ, ಬೇರೆಯವರೆಲ್ಲ ತುಂಬ ಚೆನ್ನಾಗಿ.
ಸರ್, ಇವಾಗ ಜನಗಳು ಥಿಯೇಟ್ರಿಗೆ ಬರಲ್ಲ ಬರಲ್ಲ ಅಂತೀರಿ, ಸಿನಿಮಾ ನೋಡೋದ್ಮೇಲೆ ಜನಗಳು ಬರ್ತಾರೆ ಸರ್ ಥಿಯೇಟ್ರಿಗೆ?
ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಯಾಕೆಂದರೆ ನಾವೆಲ್ಲೋ ನೋಡಿದ್ದೀವಿ ಅಂತ ಅನ್ಸೋದೇ ಇಲ್ಲ ಮೂವಿ. ಹಾಗಾಗಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನಿಮಗೆ ಜನ ಬಂದೇ ಬರ್ತಾರೆ. ಅದು ಗೊತ್ತಾಗಬೇಕು ಜನಗಳಿಗೆ. ನೀವು ಮೆಸೇಜ್ ಹೇಗೆ ಕೊಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದ್ಭುತವಾದ ಫಿಲಿಮು, ನೋಡ್ಬೋದು ಎಲ್ಲರೂ.
ತುಂಬ ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ಆ, ಅದೇ ಹೇಳಿದೆ ಆವಾಗಲಿಂದ, ಜಾತಿ ಜಾತಿ ಅಂತ ಎಲ್ಲ ಬಡ್ದವರು ಬಡ್ದಾಡ್ತಾ ಇರ್ತಾರೆ. ಇವಾಗ ಜಾತಿ ಅದು ಕೀಳು ಇವಾಗ ಏನೂ ಇಲ್ಲ. ಒಂದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಬಂದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ಕುತ್ಕೊಂಡು ಸಿನಿಮಾ ನೋಡಬೇಕು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡಿ. Thank you.
Madam, ಜನಗಳಿಗೆ ಏನು ಕೊಡ್ತಾ ಇದ್ದಾರೆ?
ಜಾತಿ ಅನ್ನೋದೆಲ್ಲ ಬಿಟ್ಕೊಡ್ಬೇಕು.
ಸರ್, ಹೇಗಿದೆ? ಚೆನ್ನಾಗಿದೆ ಸರ್, ಸಿನಿಮಾ ಚೆನ್ನಾಗಿದೆ. ನಿರ್ದೇಶಕರು ಬಹಳ ಒಂದು ಹೊಸ ಹೊಸ ಪ್ರಯತ್ನ ಮಾಡಿದ್ದಾರೆ. ಈ ಜಾತಿ ಬಗ್ಗೆ ಒಂದು ಒಳ್ಳೆ ಹೊಸ ಪ್ರಯತ್ನ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ sir cinema, very good movie.
ಜಾತಿ ಜಾತಿ ಇದು ಮಾಡೋರಿಗೆ ಎಕ್ಕಡದಲ್ಲಿ ಹೊಡೆದಂಗೆ.
ಸಿನಿಮಾ ಇದೆ, ಸಿನಿಮಾ ಇದೆ.
ಸೂಪರ್.
ನೋಡ್ಬೋದು.